ವೀಕ್ಷಕರೇ ನೋಡಿ, ಜೆಪಿ ನಗರ ಮೆಟ್ರೋ ಸ್ಟೇಷನ್ನು. ಮೆಟ್ರೋ ಸ್ಟೇಷನ್ ಅಂದರೆ ಬಹಳ ಒಳ್ಳೆಯದು, ಅನುಕೂಲಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಆದರೆ ಕೆಲವು ಕಡೆ ಒಂದು ಜೆಪಿ ನಗರ ಮೆಟ್ರೋ ಸ್ಟೇಷನ್ನಲ್ಲಿ ಹೊರಗಡೆಯಿಂದ ಏನಾಗ್ತಾಯಿದೆ ಅಂದರೆ ತೊಂದರೆಗಳಾಗ್ತಾಯಿದೆ. ನೀರು ಬೀಳ್ತದೆ. ಅದೇನು ಪೈಪು ಅದೇನು ಸಂಬಂಧಪಟ್ಟ ಇಲಾಖೆಯವರು, ಮೆಟ್ರೋ ಸ್ಟೇಷನ್ ಸಿಬ್ಬಂದಿ ವರ್ಗದವರು, ಆಫೀಸರ್ಗಳು ಏನು ಮಾಡ್ತಾವ್ರೆ ಅಂತ ಒಂದು ಪ್ರಶ್ನೆ ಉದ್ಭವ ಆಗ್ತದೆ. ಒಂದು ವಿಡಿಯೋ ತೋರಿಸ್ತೀನಿ, ಬೇಕಾದ್ರೆ ನೋಡಿ ಹೇಗಿದೆ ಅನ್ನೋದು. ಅದರ ದುರ್ವ್ಯವಸ್ಥೆ, ಮೆಟ್ರೋ ಸ್ಟೇಷನ್ಗಳ ದುರ್ವ್ಯವಸ್ಥೆ ಔಟ್ಸೈಡು, ಒಳಗಡೆಗೆಲ್ಲ ಬಿಡಿ, ಟಿಕೆಟ್ ಇಲ್ಲದೇ ದುಡ್ಡು ಇಸ್ಕೊಳ್ದೆ ಒಳಗಡೆ ಬಿಡೋಲ್ಲ ಅಂತಾರಲ್ಲ, ಹಂಗೆ ಮಾಡ್ತಾರೆ. ಪೆನಾಲ್ಟಿ ಬೇಕಾದ್ರೆ ಇವಾಗ ನಾವು ಒಂದು ಟಿಕೆಟ್ ತೊಗೊಂಡಿರ್ತೀವಿ, ಟಿಕೆಟ್ ಅದು ಏನೋ ಕಾಯಿನ್ಗಳೇನೋ ಇರ್ತವೆ, ಕೊಡ್ತಾರಲ್ಲ ಇದು ಮಾಡಿ, ಅದೇನಾದ್ರು ಸ್ವಲ್ಪ ಕೈಗೆ ಸಿಕ್ಕಿಲ್ಲ ಅಂದಾಗ ನಮ್ಮ ಹತ್ರ ಪ್ರೂಫಾಗಿ ನಾವು ದುಡ್ಡು ಕಟ್ಟಿರೋದಕ್ಕೆ ನಮ್ಮ ಹತ್ರ ಮೊಬೈಲಲ್ಲಿ ಇರ್ತದೆ, ಅದಿದ್ರೂ ಕೂಡ ಪೆನಾಲ್ಟಿ ಕಟ್ಟಬೇಕು ಅಂತ ಒಂದು ಹೇಳ್ತಾರೆ. ಅದು ಅಷ್ಟಲ್ಲದೆ ಇದರ ದುರ್ವ್ಯವಸ್ಥೆ ಹೇಗಿದೆ, ಹೆಂಗಿದೆ ಅಂದ್ಬಿಟ್ಟು ಒಂದು ವಿಡಿಯೋ ನೋಡ್ಕೊಂಬನ್ನಿ ದಯವಿಟ್ಟು. ಜೆಪಿ ನಗರ ಮೆಟ್ರೋ ಸ್ಟೇಷನ್ನು ಅಂದರೆ ಎಲ್ಲ ಮೆಟ್ರೋ ಸ್ಟೇಷನ್ಗಳು ತುಂಬ ಚೆನ್ನಾಗಿದೆ, ಎಲ್ಲ ಒಳ್ಳೆಯ ಅನುಕೂಲವಾಗಿರ್ತದೆ ಅಂತ ನಾವು ಎಲ್ಲ ಹೇಳ್ತೀವಿ. ನೋಡಿ, ಇಲ್ಲಿ ನೋಡಿ, ಈ ಜೆಪಿ ನಗರ ಮೆಟ್ರೋ ಸ್ಟೇಷನಲ್ಲಿ ಈ ಕಾರ್ನರ್ ಹೋಗಿ ನೋಡಿ, ಮೇಲಿಂದ ಹೇಗೆ ನೀರು ಸೋರ್ತವೆ, ನೀರು ಅಥವಾ ಏನೋ ರಿಸಿಸೋ ಏನೋ ಗೊತ್ತಿಲ್ಲ. ನೋಡಿ, ಈಗ ಹೆಚ್ಚು ಕಡಿಮೆ ಈಗ ನಾಳೆ ದಿವಸ ಅದೇನಾದ್ರು ಪೀಸಾಗಿ ತುಂಡು ಕೆಳಗೆ ಬಿದ್ದರೆ ಏನು ಮಾಡೋದು? ಯಾರ ಮೇಲೆ ಏನೋ ಹೆಚ್ಚು ಕಡಿಮೆ ಆದರೆ ಮೆಟ್ರೋ ಸ್ಟೇಷನ್ ಏನೋ ಜವಾಬ್ದಾರಿ ಆಗ್ತಾರಾ? ನೋಡಿ, ತಿರ್ಗಿ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ. ಈ ನೀರು ಏನಾದ್ರು ಜೆಪಿ ನಗರ ಮೆಟ್ರೋ ಸ್ಟೇಷನ್ ಆಗಲೇ ಗೋಡೆಗಳೆಲ್ಲ ಶಿಥಿಲಗೊಂಡಿದೆ. ಇದಕ್ಕೆ ಯಾರು ಜವಾಬ್ದಾರ ಆಗ್ತಾರೆ? ನೋಡಿ, ಎಲ್ಲ ನೋಡಿ, ಇದು ಈ ಒಂದು ಬನಶಂಕರಿಯಿಂದ ಸಾರಥಿ ಸಿಗ್ನಲ್ ಕೂಡ ಬರ್ತದೆ. ನೋಡಿ, ಅದು ಜೆಪಿ ನಗರ ಮೆಟ್ರೋ ಸ್ಟೇಷನ್ ಕೆಳಗಡೆ ಒಂದು ಇದಿದೆ, ಹಾಸ್ಪಿಟ್ಲ್ ಇದೆ. ನೋಡಿ, ಹೆಲ್ತ್ ಸ್ಟೇಷನ್ ಅಂತ ಒಂದು ಆಸ್ಪತ್ರೆ ಇದೆ. ಆ ಜಾಗದಲ್ಲಿ ಇದು ಈ ರೀತಿ ಸೋರಿಕೆ ಆಗ್ತಾಯಿದೆ. ಎಷ್ಟು ಸೋರಿಕೆ ಆಗ್ತೈತೆ ಅಂತಂದರೆ ಮೆಟ್ರೋ ಸ್ಟೇಷನ್ನು ನಾಲ್ಕು ಇವರುಗಳಿಗೆ ಅವ್ರಿಗೆ ಸಿಬ್ಬಂದಿ ವರ್ಗದವರು ಮತ್ತು ಆಫೀಸ್ ವರ್ಗದವ್ರಿಗೆ ಏನು ಜವಾಬ್ದಾರಿ ಇದೆಯೋ ಅಥವಾ ಇಲ್ವೋ ಅಂತ ಅನ್ನಿಸ್ತದೆ. ನೋಡಿ, ಎಷ್ಟು ಮಟ್ಟಿಗೆ ಬೇಜವಾಬ್ದಾರಿ ಅನ್ನೋದು ಇವಾಗ ಇದು ಈ ಮೂಲಕ ಗೊತ್ತಾಗ್ತದೆ.